ಎಲ್ಲರಿಗೂ ನಮಸ್ತೆ, ಮತ್ತೊಂದು ಹೊಸ ವಿಡಿಯೋಗೆ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ರಾತ್ರಿ ಏನಪ್ಪ ವಿಡಿಯೋ ಮಾಡ್ತಿದ್ದೀನಿ ಅಂದರೆ ಪೆಂಡಿ ಕಟ್ತಾ ಇದ್ದೀವಿ ಮಷೀನಲ್ಲಿ. ಬನ್ನಿ ನೋಡೋಣ ಯಾವ ಥರ ಪೆಂಡಿ ಕಟ್ತೀವಿ ಅಂದರೆ, ಮೆಕ್ಕೆಜೋಳ ರೌದಿ ಇರುತ್ತಲ್ಲ, ಅದನ್ನು ಯಾವ ಥರ ಪೆಂಡಿ ಕಟ್ತೀವಿ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ನಮ್ಮ ಸೋಲಿಸ್ ಟ್ರ್ಯಾಕ್ಟರ್ನ ಈಗ ಪೆಂಡಿ ಕಟ್ಟೋ ಜಾಗಕ್ಕೆ ತಗೊಂಡು ಹೋಗೋಣ ಬನ್ನಿ.
ಪಕ್ಕದಿ ನಿಂತು ಫೋಟೋ ತಕ್ಕೋ, ಭುಜಕ್ಕೆ ಭುಜವ ತೇಡಕ್ ಬಂದ್ರೆ ಆಯ್ತು, ಹೆಗಲ ಮೇಲ್ ಕೈ ಹಾಕಿ ತಕ್ಕೋ, ಕೈಗಳು ಸುಮ್ಮನೆ ಇರದೇ ಇದ್ರೆ. ಸಿಂಗಲ್ ಫೋಟೋ ತಪ್ಪಿಲ್ಲ, ಮಿಂಗಲ್ ಫೋಟೋ ತಪ್ಪಿಲ್ಲ, ಗ್ರೂಪ್ ಫೋಟೋ ತಕ್ಕೊಳ್ಳಾಕ ಅಭ್ಯಂತರವಿಲ್ಲ.
ಅಂದರೆ ಗುಂಪಿ ಇರುತ್ತಲ್ಲ, ಗುಂಪಿ ಗುಂಪಿ ಇತ್ತಂದರೆ ಕಟ್ಟಕ್ಕೆ ಸರಿ ಆಗಲ್ಲ ಅಂತ ಹೇಳಿ ಇನ್ನೊಂದು ಟ್ರ್ಯಾಕ್ಟರ್ಗೆ ಅಲ್ಡ್ತಿದ್ದಾರೆ. ಅಲ್ಡಿದ್ರೆ ಕಟ್ಟಕ್ಕೆ ನೀಟಾಗಿ ಬರುತ್ತೆ ಪೆಂಡಿ ಕಟ್ಟೋ ಮಷೀನಿಗೆ. ಈಗ ಪೆಂಡಿ ಬರ್ತೈತೆ ನೋಡ್ರಿ ಇಲ್ಲಿ ಓಪನ್ ಆಗಿ. ಈಗ ದಾರ ಅದು ಅಂದ್ರೆ ಒಂದ್ ಸೈಡ್ ನಿಂತ್ರ ಒಂದ್ ಸೈಡಿಗೆ ಹೋಗ್ತಿರ್ತೈತಿ ದಾರ, ಎಡಗಡೆ ನಿಂತ್ರ ಬಲಗಡೆಗೆ, ಮತ್ತೆ ಬಲಗಡೆ ನಿಂತ್ರ ಎಡಗಡೆಗೆ. ಈಗ ಓಪನ್ ಆಗ್ತೈತಿ, ಈಗ ಬರ್ತೈತಿ ಪೆಂಡಿ.
ಅಂದ್ರೆ ದುಂಡುಗ ಗುಂಪಿದ್ದಂಗೆ ಇತ್ತು ಅಂದ್ರೆ ಅಲ್ಡಕ್ ಸರಿ ಆಗಲ್ಲ ಅಂತೇಳಿ ಟ್ರ್ಯಾಕ್ಟರ್ ಅಲ್ಡ್ ಅಲ್ಡ್ ಕಟ್ತಾರ. ವಿಡಿಯೋ ಅಷ್ಟು ಕ್ಲಿಯರ್ ಆಗಿ ಬರಲ್ಲ, ಅಂದ್ರೆ ಧೂಳು ಇರುತ್ತಲ್ಲ ಭಾಳ. ಆದ್ರೂ ಬನ್ನಿ ತೋರಿಸ್ತೀನಿ ಬನ್ನಿ ಎಲ್ಲ ಕರೆಕ್ಟಾಗಿ ಯಾವ ಥರ ಪೆಂಡಿ ಕಟ್ತಾರೆ ಏನು ಅನ್ನೋದನ್ನ.
ಒಮ್ಮೆ ಹಾಕಿದ್ರೆ ಅಂದ್ರೆ ಹಂಗ ಹೊಡ್ಕಂತವು.
ರಾತ್ರಿ ಎಲ್ಲ ಧೂಳು ಜಾಸ್ತಿ ಬರ್ತೈತೆ, ಕ್ಲಿಯರ್ ಆಗಿ ಕಾಣಲ್ಲ ಕ್ಯಾಮ್ರಾ.
ಅದೆಲ್ಲ ಸೇಮ್ ಇರ್ತೈತೆ. ಒಬ್ಬನ್ ತಲವಾರ್ 200 ಹಾಕ್ತಾನ, ಒಬ್ಬ 190 ಹಾಕ್ತಾನ.
ಅಲ್ಲಿ ಕಾಂಪಿಟೇಷನ್ ಬಿಸ್ನೆಸ್ ಹೆಂಗೆ?
ಅದು ಹೆಂಗಂದ್ರೆ ಅಣ್ಣ, ಈಗ ಹೊಸದಾಗಿ ಅವನ ಇದು ಸ್ಟಾರ್ಟ್ ಮಾಡ್ಯಾನ ಅಂಗಡಿನ, ಅವ್ನು 190 ಕೊಡ್ತಾನ. ಒಂದ್ ವರ್ಷ ಆಯ್ತು, ಅವ್ನು 200 ಚಾಲೂ ಮಾಡ್ಕೊಂತಾನ. ಅವ್ನು ಈಗ ಹಳೋ ಬಾ 210. ಮಿಷನ್ ಅಂದ್ರ ಲಕ್ಷ್ಮೀ ಬಾಲಾಜಿ, ಲಕ್ಷ್ಮೀ ಬಾಲಾಜಿ ತಂದ್ರ ನೋಡ, 210 ಅಕ್ಷರ.
ಹಿಡಿಯೋ ಚಿಚ್ಚಾವನ್ನು ಹಿಡಿಯೋ, ಮಚ್ಚಾವನ್ನು ಹಿಡಿಯೋ, ವನ್ನು ಹಿಡಿಯೋ, ಅಳಿಯವನ್ನು ಹಿಡಿಯೋ, ನಮ್ಮೋನ್ ಬನ್ನು ನಿಮ್ಮೋನ್ ಬನ್ನು ನೋಡ್ಕೊಂಡ್ ಬನ್ನು ಹಿಡಿಯೋ. ಅವರ ಫೋಟೋ ಇದರ ಫೋಟೋ ಆಲ್ಬಮಿಗೆ ಹಾಕೋ, ಮತ್ ನನ್ ಜೊತೆಗಿದ್ದವು ಮಾತ್ರ.
ನಿಮ್ಮೆಲ್ಲರಿಗೂ I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಖಂಡಿತ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ಯಾವ ಥರ ವೀಡಿಯೋಸ್ ಬೇಕನ್ನೋದನ್ನು ಒಂದು ಕಮೆಂಟ್ ಮಾಡಿ. ವಿಡಿಯೋ ಕ್ಲಾರಿಟಿ ಚೆನ್ನಾಗಿಲ್ಲ ಅಂತ ತಿಳ್ಕೊಬೇಡಿ, ಯಾಕಂದರೆ ನೈಟೆಲ್ಲ ಅಂದರೆ ಪೆಂಡಿ ಕಟ್ಟೋ ಧೂಳೆಲ್ಲ ಬರ್ತಿರುತ್ತಲ್ಲ, ಅದಕ್ಕೋಸ್ಕರ ನೀಟಾಗಿ ಬಂದಿಲ್ಲ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋವರೆಗೂ ವೇಟ್ ಮಾಡ್ತಾಯಿರಿ. Tata, bye bye, take care.